Hi friends, welcome to Nava Shakti boutique. ನೋಡಿ, ಇವತ್ತು ನನ್ನ ಮಗಳನ್ನ ಪರಿಚಯ ಮಾಡ್ಕೊಡ್ತೀನಿ. ಅವಳು ಸ್ವಲ್ಪ ಮಾತಾಡ್ತಾಳಂತೆ, ಮಾತಾಡಲಿ.
Hi friends, welcome to Nava Shakti Boutique. ನಾನು ಇವ್ರ ಮಗಳು ಆಲ್ರೆಡಿ ಹೇಳಿದ್ದಾರೆ. ಸೊ ಮಮ್ಮಿಗೆ ಮ್ಯಾರೇಜ್ ಸೀಸನ್ಸ್ ಕಮ್ಮಿ ಆಗಿರೋದ್ರಿಂದ ಕುರ್ತಾ ಆರ್ಡರ್ಸ್ ಅನ್ನೋದು ಜಾಸ್ತಿ ಬಂದಿದೆ. ಆಲಿಯಾ ಕಟ್, ನೈರಾ ಕಟ್, ಅನಾರ್ಕಲೀಸು ಎಲ್ಲ ಸ್ಟಿಚ್ ಮಾಡ್ತಾರೆ. ನಿಮಗೂ ಬೇಕಂದ್ರೆ ನೀವು ಸ್ಟಿಚ್ ಮಾಡಿಸ್ಕೊರಿ. ಒಂದು ಸರ್ತಿ ಸ್ಟಿಚ್ ಮಾಡಿಸ್ಕೊಂಡು ನೋಡಿ, ಫಿನಿಶಿಂಗ್ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಸೊ ಮಮ್ಮಿ ಡಿಸೈನ್ಸ್ ತೋರಿಸ್ತಾರೆ ನೋಡಿ.
ಡಿಸೈನ್ಸ್ ಅಂದರೆ ಹೆವಿ ಯಾವುದು ಅಷ್ಟೊಂದು ಡಿಸೈನ್ಸ್ ಏನು ಮಾಡಿಲ್ಲ. ನಾರ್ಮಲ್ ಕುರ್ತಾಸು, ಆಮೇಲೆ ಇದು ಫ್ರಿಲ್ಲು ಫ್ರಾಕ್ಸು. ಫ್ರಿಲ್ ಫ್ರಾಕ್ಸು ಅಂದರೆ ಹಾಕ್ಕೊಂಡಾಗ ವಿಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ. ಸದ್ಯಕ್ಕೆ ಅವು ಕಸ್ಟಮರ್ಸ್ದೆಲ್ಲ, ಅದಕ್ಕೋಸ್ಕರ ಆ ಥರ ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಹಂಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಒಬ್ರದ್ದು ಟಾಪ್ಸು. ಅದು ಫಸ್ಟ್ ತೆಗ್ದಿದ್ದು ಬೇರೆ, ಇದು ಮಾತ್ರ ಇದೆಲ್ಲ ಒಬ್ರದ್ದು. ಇವ್ರಿಗೆ ನೆಕ್ ಡಿಸೈನ್ ಸೆಲೆಕ್ಟ್ ಮಾಡೋ ಅಷ್ಟರಲ್ಲಿ ಅಯ್ಯೋ ತಲೆನೋವು ಬರುತ್ತೆ ಹಂಗೆ, ಅಷ್ಟೊಂದು ತಲೆ ತಿಂತಾರೆ. ಒಂದೇ ಥರ ಬೇಡ, ಒಂದೇ ಥರ ಬೇಡ ಅಂತಾರೆ. ಡಿಸೈನು ಜಾಸ್ತಿ ಡಿಸೈನ್ಸ್ ಚೂಸ್ ಮಾಡಲ್ಲ, ಯಾವುದು ಅಂತಂದರೆ ಹೇಳಲ್ಲ. ಮತ್ತೆ ಕಳಿಸಿದ್ರೆ ಇದು ಬೇಡ ಓವರ್ ಆಗುತ್ತೆ, ಇದು ಬೇಡ ಓವರ್ ಆಗುತ್ತೆ ಅಂತಾರೆ. ಕಾಲರ್ ನೋಡಿ ಇದು.
ಬಟ್ ಆಂಟಿ ಒಳ್ಳೆಯವ್ರು, ನನಗೂ ಗೊತ್ತು ಫ್ರೆಂಡ್ಸ್ ಆಂಟಿ
<laughs> ತುಂಬ ಒಳ್ಳೆಯವರು. ಆದರೆ ಡಿಸೈನ್ಸ್ ಆದರೆ ಓವರ್ ಹಾಕಲ್ಲ, ಅಂದರೆ ಈ ಕಾಲಕ್ಕೆ ತಕ್ಕಂಗೆ ಓವರ್ ಆಗಿಯೂ ಹಾಕಲ್ಲ, ಜಾಸ್ತಿ ಸ್ವಲ್ಪ ಡೀಸೆಂಟಲ್ಲೇ ನೋಡ್ತಾರೆ. ಅದರಲ್ಲೂ ಒಂದು ಸ್ವಲ್ಪ ಜಾಸ್ತಿ ನಿಧಾನ ಸೆಲೆಕ್ಷನ್ ಮಾಡೋದಷ್ಟೆ. ನೋಡಿ, ಇದು ವರ್ಕಲ್ಲೇ ಬಂದ್ಬಿಟ್ಟಿದೆ. ಅದಕ್ಕೆ
ಡಿಸೈನ್ಸ್ ಇಷ್ಟ ಆದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಮಗೂ ಗೊತ್ತಾಗುತ್ತಲ್ಲ ಯಾರ್ಯಾರಿಗೆ ಇಷ್ಟ ಆಗಿದೆ ಯಾರ್ಯಾರಿಗೆ ಇಷ್ಟ ಆಗಿಲ್ಲ ಅಂದರೆ.
ನೋಡಿ, ಇದು ಅವ್ರದ್ದು. ಇವಾಗ ತೋರಿಸಿದ್ದು ಫೋರು ಅವ್ರದ್ದೇ. ಇಷ್ಟು ಇಷ್ಟು ಮಾತ್ರ ಡಿಸೈನ್ ಸೆಲೆಕ್ಟ್ ಮಾಡೋ ಅಷ್ಟರಲ್ಲಿ ತ್ರೀ ಫೋರ್ ಡೇಸ್ ಆಗುತ್ತೆ. ಕಳಿಸು ಕಳಿಸು ಅಂತಲೇ ಇರ್ತಾಳೆ. ನಾನು ಕಳಿಸಿದ್ರೆ ರಿಪ್ಲೈ ಕಳಿಸಲ್ಲ, ಏ ಯಾವುದು ಅದರಲ್ಲಿ ಚೆನ್ನಾಗಿಲ್ಲ ಇನ್ನೂ ಕಳಿಸು ಅಂತಾಳೆ, ಆ ಥರ. ಆದರೆ ಇವಾಗ ಏನೋ ಮಾಡಿ ಮಾಡಿಬಿಟ್ಟಿದ್ದೀವಿ. ಅದರಲ್ಲಿ ಮತ್ತೆ ಯಾವ್ದು ಒಪ್ಕೊತಾಳೋ ಯಾವ್ದು ಅಯ್ಯೋ ಹಿಂಗೈತೆ ಅಂತಾಳೋ ಗೊತ್ತಿಲ್ಲ. ನೋಡಿ, ಇದು ಲಿಟಿಲ್ ಆರ್ಟ್ ಮಾಡಿ ಪೋಟ್ಲಿ ಬಟನ್ ಹಾಕಿದ್ದೀವಿ, ಸ್ಲೀವ್ ಈ ಥರ ಮಾಡಿದ್ದೀವಿ.
ಈ ಸ್ಲೀವ್ ಒಂದು ಇನ್ಸಿಡೆಂಟ್ ಐತೆ,
ರೆಡಿಮೇಡ್ ಟಾಪ್ ಥರ ಐತೆ ಇದು. ಏನು ಏನಂದರೆ ಇದು ಸ್ಲೀವ್
ಶಾರ್ಟ್ ಸ್ಲೀವ್ ಆಗಿತ್ತು. ಸೊ ನಮ್ಮ ಟೈಲರ್ ಅನ್ನ ಮರ್ತೋಗಿದ್ದಾರೆ ಶಾರ್ಟ್ ಸ್ಲೀವ್ ಆಗಿರೋದು, ಲಾಂಗ್ ಸ್ಲೀವ್ ಬೇಕಾಗಿತ್ತು ಅಂತ ಎಕ್ಸ್ಟ್ರಾ ಜಾಯಿಂಟ್ ಮಾಡಿ ಅದನ್ನ ಇನ್ನೊಂದು ಟೈಪ್ ಆಫ್ ಡಿಸೈನ್ ನ ಮಾಡಿದ್ದಾರೆ.
ಆ ಥರ ಮಾಡಿರೋದು.
ನೋಡಿ, ಇದು ಸ್ಯಾರಿಯಲ್ಲಿ
ಇದು ಫೇವ್ರೆಟ್, ಇಷ್ಟ ಆಗೋಯ್ತು ನನಗೆ.
ಹ್ಞೂ ನೋಡಿ, ಇದು ನಮ್ಮ ಟೈಲರ್ದೆ ಕಟಿಂಗು ಸ್ಟಿಚಿಂಗು ಚೆನ್ನಾಗಿ ಮಾಡಿದ್ದಾರೆ. ಸ್ಲೀವಲ್ಲಿ ಪಲ್ಲು ಅಲ್ಲಿ ಬರುತ್ತಲ್ಲ, ಅದನ್ನು ಇಲ್ಲಿ ಹಾಕಿರೋದು. ಸ್ಯಾರಿಯಲ್ಲಿ ಈ ಥರ ಇಲ್ಲಿ ಡಿಸೈನ್ ಮಾಡಿರೋದು. ಇಲ್ಲಿ ಫ್ಲವರ್ ನೋಡಿ, ಸ್ಟ್ರೈಟ್ ಲೈನ್ ಬರೋ ಥರ ಮಾಡಿರೋದು. ಫೋರು
ವಿಡಿಯೋದಲ್ಲಿ ಅಷ್ಟು ಕಾಣಿಸ್ತಿಲ್ಲ, ಬಟ್ ರಿಯಲ್ ಆಗಿ ಹಂಗೆ ಐತೆ ಫ್ಲವರ್ ಲೈನ್.
ಸ್ಲೀವು ಈ ಥರ ಇಲ್ಲಿ ಬಾರ್ಡರು ಮತ್ತು ಇಲ್ಲಿ ಇದೆ ಕಲರ್ ಮ್ಯಾಚ್ ಮಾಡಿರೋದು ಈ ಥರ.
ಇರಿ, ನಾನು ನನ್ನ
ಇದು ಬಂದು ಸ್ಯಾರಿ, ಜಾರ್ಜೆಟ್ ಸ್ಯಾರಿಯಲ್ಲಿ ಈ ಥರ ಮಾಡಿದ್ದೀವಿ.
ಫುಲ್ ಸ್ಲೀವ್ ಸಿಕ್ಕಿ ಪಫ್ ಇಕ್ಕಿದ್ದಾರೆ.
ಫುಲ್ ಸ್ಲೀವು ಹ್ಞೂ ಫುಲ್ ಸ್ಲೀವ್ ರಿಂಕಲ್ ಬರೋ ಥರ ಅಂದರೆ ಇಲ್ಲಿ ಬಫು ಕೊಟ್ಟಿದ್ದೀವಿ. ಬ್ಯಾಕ್ ಕಟ್ ವರ್ಕ್ ಈ ಥರ ಕಟ್ ವರ್ಕ್ ಕೊಟ್ಟಿರೋದು. ಫ್ರಂಟ್ ಈ ಥರ ಫ್ರಿಲ್ ಇಕ್ಕಿರೋದು. ಫ್ರಿಲ್ ಎಲ್ಲ ಐರನ್ ಮಾಡಿ ಸ್ಟಿಚ್ ಮಾಡಿದ್ದೀವಿ. ಇನ್ನು ಸ್ಟಿಚ್ ಓಪನ್ ಮಾಡಿಲ್ಲ.
ಡಿಸೈನ್ಸ್ ನಿಮಗೆ ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣ್ತಿಲ್ಲ ಅಂದರೂ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಸಲ್ಲಿ ಡಿಸೈನ್ಸ್ ಕ್ಲಿಯರಾಗಿ ತೋರಿಸ್ತೀವಿ. Because I am the camera girl, you have to know that.
ನೋಡಿ, ಇದು ಅದೇನಿದೆಯೋ ಅದೇ ಥರನೇ ಸಿಸ್ಟರ್ಸ್ ಇಬ್ಬರು, ಅದಕ್ಕೋಸ್ಕರ ಸೇಮೇ ಮಾಡಿರೋದು. ಬ್ಯಾಕು ಫ್ರಂಟು ಸ್ಲೀವು ಎಲ್ಲನೂ. ಪಟಿಯಾಲ ಪ್ಯಾಂಟ್ಸು, ಪ್ಲಾಜಾ, ಪೆನ್ಸಿಲ್ ಕಟ್ಟು ಪ್ರತಿಯೊಂದೂ ಮಾಡ್ತೀವಿ. ಆದರೆ ಇನ್ನೂ ಒಂದೈತೆ, ಅದು ತೋರಿಸ್ತೀನಿ ಯಾವ್ಯಾವ ಥರ ಮಾಡಿಸ್ಕೊತೀವಿ ಅಂತ. ಅದು ಪರ್ಚೇಸಿಂಗ್ ವಿಡಿಯೋ ಎಲ್ಲ ಮಾಡಿದ್ದೀವಿ, ಮಾಡ್ತೀವಿ, ತೋರಿಸ್ತೀವಿ. ಆದರೆ ಇವತ್ತು ಲೈವು ಅಂತ ಅಂದ್ಕೊಂಡ್ವಿ, ಅದು ಯಾವ ಥರ ಏನು ಅಂತ
Situations ಸಿಚುವೇಶನ್ ಒಂದಂದ್ರೂ ಒಂದು ಆಗ್ತದೆ ನಮ್ಮ ಕಡೆಯಿಂದ.
ಅದು ಒಂದು ಪ್ಲಾನಿಂಗ್ ಕರೆಕ್ಟಾಗಿ ಆಗಿಲ್ಲ, ಟೈಮು ಸಿಗ್ತಾಯಿಲ್ಲ. ಹಂಗಾಗಿ ಬರೀ ವಿಡಿಯೋನೇ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟು ಡ್ರೆಸ್ ಎಲ್ಲ ತಗೊಬಂದು ಮನೆಗೆ ಮನೆಯಲ್ಲೇ.
ಸಡನ್ನಾಗಿ ನಮ್ಮ ಅಕ್ಕ ಹಾಸ್ಟೆಲಿಂದ ಬಂದವಳೆ, ಅವಳನ್ನ ಪಿಕಪ್ ಮಾಡೋದೇ ಸರೋಯ್ತು ಟೈಮ್. ಅಂದರೆ ಟ್ರಾಫಿಕಲ್ಲಿ ಹೋಗ್ಬೇಕಂದ್ರೆ ತಲೆನೋವು, ಅದಕ್ಕೆ ಲೈವ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ವಿಡಿಯೋ ಅನ್ನೋದು ಮಾಡ್ತಿದ್ದೀವಿ ನೋಡಿ. ಮತ್ತೆ ಒಂದು
ಶುಕ್ರವಾರ ವಿಡಿಯೋ ಹಾಕಿಲ್ಲ ಅವತ್ತೇ, ಅದಕ್ಕೋಸ್ಕರನೇ ಲೈವ್ ಆದರೂ ಹಾಕೋಣ ಅಂತ. ಸಬ್ಸ್ಕ್ರೈಬು ಆಗ್ತಾಯಿಲ್ಲ, ಅದಕ್ಕೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಅದಕ್ಕೋಸ್ಕರನೇ ಲೈವ್ ಮಾಡೋಣ ಅಂದ್ಕೊಂಡಿದ್ದು. ಇನ್ನೇನು ಮಾಡೋದು, ಅದಕ್ಕೂ ಶುಕ್ರವಾರ ವಿಡಿಯೋ ಹಾಕೋಣ ಅಂದರೆ ಎಮರ್ಜೆನ್ಸಿ ವರ್ಕು ಬ್ಲೌಸು ಯಾವುದೂ ಕೆಲಸ ಮುಗ್ದಿರಿಲ್ಲ. ವರ್ಕು ಸ್ವಲ್ಪ ನಾನು ಮಾಡೋ ಥರ ಏನನ್ನ ಹೆಲ್ಪ್ ಮಾಡೋ ಥರ ಇದ್ದರೆ ಅದರಲ್ಲಿ ಕೂತ್ಕೊಂಡು ನಾನು ಹೆಲ್ಪ್ ಮಾಡ್ತೀನಿ. ಆವಾಗ ಸ್ವಲ್ಪ ಫಾಸ್ಟಾಗಿ ಆಗುತ್ತಲ್ಲ ಕೆಲಸ. ಕಟಿಂಗ್ ಅಂದರೆ ಸ್ವಲ್ಪ ಜಲ್ದಿ ಕಟಿಂಗ್ ಆಗೋಗುತ್ತೆ.
ವರ್ಕು ಸ್ವಲ್ಪ ಮಾಡಿದ್ರೆ ಏನೋ ಒಂದು ಸ್ವಲ್ಪ ಒನ್ ಅವರು ಆದರೂ ಸ್ವಲ್ಪ ಫಾಸ್ಟಾಗಿ ಹೋಗುತ್ತೆ ಅಂತ ನನ್ನ ಥಿಂಕಿಂಗ್. ಅದಕ್ಕೋಸ್ಕರನೇ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇನ್ನು ಮಾಡಿದ್ವಿ, ಸ್ಟಿಚ್ ಮಾಡಿ ಎಮ್ಮಿಂಗ್ ಮಾಡೋಕ್ಕೂ ಕುತ್ಕೊಳ್ಳೋ ಅಷ್ಟರಲ್ಲೇ ಅವ್ರು ಬಂದರು. ಯಾಕಂದರೆ ಎಮ್ಮಿಂಗ್ ಮಾಡೋರು ಕೂಡ ಊರಿಗೆ ಹೋಗಿದ್ರು. ಅದು ಶುಕ್ರವಾರ ಫುಲ್ ಕಂಪ್ಲೀಟ್ ಆಗಿದ್ದು ಬ್ಲೌಸಸ್. ಇನ್ನು ಗುರುವಾರ ತೆಗಿಯೋಕ್ಕೂ ಬ್ಲೌಸಸ್ಸು ಯಾವೂ ಇರಿಲ್ಲ. ಇದು ಅಂದರೆ ಒಂದು ಸ್ವಲ್ಪ ಅನ್ಸೀಸನ್ ಆಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ಬ್ಲೌಸಸ್ಸು ವರ್ಕ್ ಬ್ಲೌಸಸ್ ಅಂದರೆ ನಾನು ಜಾಸ್ತಿ ವರ್ಕ್ ಬ್ಲೌಸಸ್ಸೇ ವಿಡಿಯೋ ಹಾಕ್ತಿರೋದು. ನಾರ್ಮಲ್ ಆದರೆ ಇದ್ವು, ಈ ಕೆಲಸದಿಂದ ಆ ಕೆಲಸನೂ ಮಾಡೋಕ್ಕಾಗಿಲ್ಲ. ಹಂಗಾಗಿ ಸುಮ್ಮನೆ ಸರಿ ಆದರೆ ಸಂಡೇ ಲೈವ್ ಮಾಡೋಣ ಅಂದ್ಕೊಂಡ್ವಿ, ಇನ್ನು ಅದೂ ಆಗಿಲ್ಲ. ಅದಕ್ಕೋಸ್ಕರ ಇವತ್ತಾದರೂ ಟೆನ್ ತರ್ಟಿಗೆ ವಿಡಿಯೋ ಹಾಕೋಣ ಅಂತ ಅಂದ್ಬಿಟ್ಟು ಡ್ರೆಸ್ಸು ಹಾಕ್ತಾಯಿದ್ದೀವಿ. ಡ್ರೆಸ್ ಸ್ಟಿಚಿಂಗು ಯಾವ ಥರ ಏನು ಅಂತ ತೋರಿಸ್ತಾ ಇದ್ದೀವಿ. ಅದಕ್ಕೆ ನೋಡಿ ಸ್ವಲ್ಪ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕುರ್ತೀಸ್ ಇದ್ದರೆ ಆರ್ಡ್ರ್ ಕೊಡಿ, ಮಾಡಿಕೊಡ್ತೀವಿ. ಈ ಮಂತೆಲ್ಲ ಜಾಸ್ತಿ ಕುರ್ತಿ ಸೀಸನ್ ನಡೆಯುತ್ತೆ. ಬ್ಲೌಸ್ ಸೀಸನ್ ಅಂದರೆ ವರ್ಕ್ ಬ್ಲೌಸ್ ಸೀಸನ್ ಕಡಿಮೆ ಇರುತ್ತೆ. Okay friends, bye.
Bye friends.